ನಾನು ಬೆಳಗ್ಗೆಯಿಂದ ಸುಮಾರು ಮೂರುವರೆ ಸಾವಿರ ಅರ್ಜಿಗಳನ್ನು ಸ್ವೀಕಾರ ಮಾಡಿದ್ದೇನೆ. ಮೂರು ಸಾವಿರದ ನಾನೂರ ಮೂವತ್ತೊಂದು ಅರ್ಜಿ ಈಗಾಗಲೇ ರಿಜಿಸ್ಟರ್ ಆಗಿದೆ. ಇನ್ನ ಎಲ್ಲ ಬಂದು ಬಹಳ ಜನ ಎಲ್ಲ ಕಾಯ್ತಾ ಇದ್ದಾರೆ. ಕೆಲವರಿಗೆಲ್ಲ ವಾಪಸ್ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೇನೆ. ಎರಡು ವಿಧಾನಸಭಾ ಕ್ಷೇತ್ರದಿಂದ ಸಾರ್ವಜನಿಕರು ತಮ್ಮ ಅನೇಕ ಅಹವಾಲುಗಳನ್ನು ಕೊಟ್ಟಿದ್ದಾರೆ. ಸರ್ಕಾರ ಅವರ ಮನೆ ಬಾಗಿಲಿಗೆ, ಇಡೀ ಸರ್ಕಾರ, ಸರ್ಕಾರ ಅಂದ್ರೆ dk shivakumar ಒಬ್ಬನೇ ಅಲ್ಲ, ನಾವೆಲ್ಲ ಅಧಿಕಾರಿಗಳು, ವಿಧಾನಸಭೆ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ಯಾರ್ಯಾರು ಜನಪ್ರತಿನಿಧಿಗಳೆಲ್ಲ ಕೂಡ ಪಕ್ಷ ಭೇದವನ್ನು ಮರೆತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜನರ ಅಹವಾಲನ್ನು ಸ್ವೀಕಾರ ಮಾಡ್ತಾ ಇದ್ದೇವೆ. ಇವೆಲ್ಲ ರಿಜಿಸ್ಟರ್ ಮಾಡಿ ಸಂಬಂಧಪಟ್ಟಂತ ಇಲಾಖೆಗೆ ಹೋಗ್ತದೆ. ಇದಕ್ಕೆ ಬೆಂಗಳೂರು ನಗರದಲ್ಲಿ ಒಂದು ಟೀಮನ್ನೇ ನೋಡಲ್ ಅಧಿಕಾರಿಗಳಂತೇಳಿ ಈ ಎಲ್ಲ ಅರ್ಜಿಗಳನ್ನ ವಿಲೇವಾರಿ ಮಾಡಲಿಕ್ಕೆ ಸಂಬಂಧಪಟ್ಟಂತ ಅದೇ ಇಲಾಖೆಗಳಿಗೆ ಕಳಿಸಿಸಿ ಅಲ್ಲಿ ಫಾಲೋ ಅಪ್ ಮಾಡಿಸಿಸಿ ಜನರಿಗೆ ಏನಾಯ್ತು ಅವ್ರ ಅರ್ಜಿ ಅಂತೇಳಿ ಅವ್ರಿಗೆಲ್ಲ ಎಂಡಾರ್ಸ್ಮೆಂಟ್ ಕೂಡ ತಲುಪುವಂತ ಕೆಲಸ ನಾವು ಮಾಡ್ತೇವೆ. ಸೊ ಎಷ್ಟು ಮಟ್ಟಿಗೆ ನಾವು ಬಗೆಹರಿಸ್ಲಿಕ್ಕೆ ಸಾಧ್ಯನೋ ಅದನ್ನೆಲ್ಲ ಕಾನೂನು ಚೌಕಟ್ಟಿನ ಕೂಡ ನಾವು ಬಗೆಹರಿಸ್ತೇವೆ. ಕೆಲವು ಅನೇಕ ಕಂಪ್ಲೇಂಟ್ಗಳು ಕೂಡ ಬಂದಿದೆ. ಆ ಕಂಪ್ಲೇಂಟ್ ಮೇಲೆ ನಾವು ಕೂಡಲೇ ಏನು ಆ್ಯಕ್ಷನ್ ತಗೋಬೇಕೋ ನಾವು ಆ್ಯಕ್ಷನ್ ನಾವು ತೆಗೆದುಕೊಳ್ತೇವೆ. ಯಾರನ್ನೂ ಸ್ಪೇರ್ ಮಾಡುವುದಿಲ್ಲ. ಇದು ಇಲ್ಲಿಂದ ಇದು ಮೊದಲನೆಯ ದಿನ ಕಾರ್ಯಕ್ರಮ. ಇಡೀ ತಿಂಗಳು ಈ ಕಾರ್ಯಕ್ರಮ ಇಡೀ ನಮ್ಮ ಬೆಂಗಳೂರು ನಗರದಲ್ಲಿ ಮತ್ತು ಬೇರೆ ಬೇರೆ ಕಡೆ ನಾವು ಇದನ್ನು ಮುಂದುವರಿಸ್ತೇವೆ. ಎರಡು ಕ್ಷೇತ್ರ, ಮೂರು ಕ್ಷೇತ್ರ ಒಂದೊಂದು ಪಟ್ಟಿ ಮಾಡಿಕೊಂಡು ಒಂದೊಂದು ಒಟ್ಟಿಗೆ ಸೇರಿ ಈ ರೀತಿ ಇದೇ ಮಾದರಿಯಲ್ಲಿ ಕಾರ್ಯಕ್ರಮನ ಮಾಡ್ತೇವೆ. ಇದೇನಾದರೂ ಕೆಲವು ಡಿಫಿಷಿಯನ್ಸಿ ಇತ್ತು ಅಂದರೆ ನೆಕ್ಸ್ಟ್ ಸಭೆಗಳಲ್ಲಿ ನಾವು ತೀರ್ಮಾನವನ್ನು ಸರಿ ಮಾಡುವಂಥ ಕೆಲಸವನ್ನು ನಾನು ನಾವಿವತ್ತು ನಂದು ಪಕ್ಷದ ಕೆಲಸ ಇದೆ, ದೆಹಲಿಗೆ ಹೋಗ್ತಾ ಇದ್ದೀನಿ ರಾತ್ರಿ. ನಾನು ಚೀಫ್ ಮಿನಿಸ್ಟ್ರು. ನಾಳೆ ನಾಳಿದ್ದು ತಿರ್ಗಾ ಮತ್ತೆ ಕೆಲವು ಕ್ಷೇತ್ರಗಳಲ್ಲಿ ಈ ರೀತಿ ಕಾರ್ಯಕ್ರಮ.